ತುಳುನಾಡಿನ ಸತ್ಯನಾಪುರದ ಸತ್ಯದ ಸಿರಿಗಳ ಮೂಲ ಆಲಡೆ ಪುಣ್ಯಕ್ಷೇತ್ರ ಲೋಕನಾಡು ಲೋಕನಾಥೇಶ್ವರ ದೇವಸ್ಥಾನದ ವಾರ್ಷಿಕ ನಡ್ವಾಲ್ ಸಿರಿ ಜಾತ್ರೆಯ ಸಂಭ್ರಮ ಇದೇ ಬರುವ ತಾರೀಕು 10/4/2025ರಿಂದ 14/4/2025ರವರೆಗೆ ಬಹಳ ವಿಜೃಂಭಣೆಯಿಂದ ಈ ಸಿರಿ ಜಾತ್ರೋತ್ಸವ ನಡೆಯಲಿಕ್ಕಿದೆ. ಊರ ಪರವೂರ ಭಕ್ತರು ಸುಮಾರು ಈ ಒಂದು ನಡ್ವಾಲ್ ಸಿರಿ ಜಾತ್ರಾ ಮಹೋತ್ಸವಕ್ಕೆ 15ರಿಂದ 20 ಸಾವಿರ ಜನ ಸೇರುವಂತಹ ಒಂದು ಒಂದು ವೈದಿಕ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಸಂಪನ್ನಗೊಳ್ಳುವಂಥ ಒಂದು ಸುಂದರವಾದಂತಹ ಒಂದು ಹಬ್ಬ. ಅದೇ ರೀತಿಯಾಗಿ ಈ ಒಂದು ನಮ್ಮ ಈ ದೇವಸ್ಥಾನಕ್ಕೆ ಸುಮಾರು 850 ವರ್ಷಗಳ ಇತಿಹಾಸವಿದೆ. ಇಲ್ಲಿ ಏಳುವರು ಸಿರಿಗಳ ಒಂದು ಮೂಲ ಕ್ಷೇತ್ರ ಯಾವುದು ಅಂತ ಕೇಳಿದರೆ ಅದು ನಡ್ವಾಲ್ ಈ ಒಂದು ಲೋಕನಾಡು ಲೋಕನಾಥೇಶ್ವರ ದೇವಸ್ಥಾನ. ಇಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗು, ಹಾಸನ, ಸಕಲೇಶ್ಪುರ, ಮೈಸೂರು ಭಾಗದಿಂದಲೂ ಕೂಡ ಒಂದಷ್ಟು ಭಗವದ್ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ದೇವರ ದರ್ಶನವನ್ನು ಹಾಗೂ ಜಾತ್ರೋತ್ಸವದಲ್ಲಿ ನಡೆಯುವಂತಹ ಒಂದು ಪುಣ್ಯ ಕಾರ್ಯಕ್ರಮದ ಸಂದರ್ಭವನ್ನು ಬಹಳ ಕಂಡು ಅವರಿಗೆ ಕಣ್ತುಂಬಿಕೊಳ್ಳುವಂತಹ ಒಂದು ಸಂದರ್ಭ. ಅದೇ ರೀತಿಯಾಗಿ ಈ ವರ್ಷ ಜಾತ್ರೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಅದೇ ರೀತಿಯಾಗಿ ಈ ಜಾತ್ರೋತ್ಸವಕ್ಕಾಗಿ ಒಂದಷ್ಟು ಪೂರ್ವ ತಯಾರಿಗಳು ಕೂಡ ಆಗ್ತಾ ಇದೆ. ಈ ವರ್ಷ ಅದ್ಭುತವಾದಂತಹ ಒಂದು ಜಾತ್ರೋತ್ಸವಕ್ಕೆ ಭಕ್ತಾಭಿಮಾನಿಗಳನ್ನು ಎಲ್ಲರನ್ನೂ ಕೂಡ ನಾವು ವ್ಯವಸ್ಥಾಪನಾ ಸಮಿತಿಯ ನೆಲೆಯಲ್ಲಿ ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ದಿನಾಂಕ ಮೊದಲನೇ ದಿವಸ ಬೆಳಿಗ್ಗೆ ನೇತ್ರಾವತಿಯ ಪುಣ್ಯ ನದಿಯಿಂದ ನಾವು ಜಪತಗುಂಡಿಯಿಂದ ತೀರ್ಥವನ್ನು ತಂದು ಸತ್ಯನಾಪುರ ಅರಮನೆಯಿಂದ ಹೂ ಹಿಂಗಾರವನ್ನು ತಂದು ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ನಾವು 11 ಗಂಟೆಗೆ ಸರಿಯಾಗಿ ಧ್ವಜಾರೋಹಣವನ್ನು ನೆರವೇರಿಸ್ತಾ ಇದ್ದೇವೆ. ಅದು ನಂತರ ಈ ದೇವಸ್ಥಾನದಲ್ಲಿ ದೇವರ ಉತ್ಸವ ನಡೆದು ಸಾಯಂಕಾಲ ದೈವಗಳಿಗೆ ನೇಮೋತ್ಸವ ನಡೆಯಲಿಕ್ಕಿದೆ. ಮಾರನೇ ದಿವಸ ಮಧ್ಯಾಹ್ನ ದೇವರ ಉತ್ಸವ ನಡೆದು ಸಂಜೆ ಕುಮಾರ ದರ್ಶನ, ಆಮೇಲೆ ದೇವರ ಉತ್ಸವ ನಡೆದು ಆನಂತರ ದೈವಗಳಿಗೆ ನೇಮೋತ್ಸವ, ಅದರಲ್ಲೂ ಕೂಡ ಪ್ರಧಾನ ದೈವ ಸೇಮಕಲ್ಲ ಪಂಜುರ್ಲಿ ನೇಮೋತ್ಸವ ನಡೆಯಲಿಕ್ಕಿದೆ. ಆಮೇಲೆ ಅದೇ ದಿವಸ ಹಬ್ಬಗದಾರಗ ಚೆನ್ನಮನೆ ಆಟ ಕೂಡ ನಡೆಯಲಿಕ್ಕಿದೆ. 12ನೇ ತಾರೀಕು ಮಧ್ಯಾಹ್ನ ಆಶ್ಲೇಷ ಬಲಿ, ಆನಂತರ ನಾಗದರ್ಶನ ಸೇವೆ, ಸಂಜೆ ವಾರ್ಷಿಕ ನಡ್ವಾಲ್ ಸಿರಿ ಜಾತ್ರಾ ಮಹೋತ್ಸವ ನಡೆಯಲಿಕ್ಕಿದೆ. ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ನ ಶಾಸಕರಾದಂತಹ ಶ್ರೀ ಪ್ರತಾಪ್ ಸಿಂಹ ನಾಯಕ್ ಹಾಗೂ ಜಾತ್ರೋತ್ಸವ ಸಮಿತಿಯ ಗೌರವ ಅಧ್ಯಕ್ಷರು, ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷರಾದ ರಕ್ಷಿತ್ ಶಿವರಾಮ್ರವರು ಹಾಗೂ ರಾಜ್ಯ ಧಾರ್ಮಿಕ ಪರಿಷತ್ನ ಸದಸ್ಯರಾದಂತಹ ಶ್ರೀಮತಿ ಮಲ್ಲಿಕಾ ಪಕ್ಕಳ ಹಾಗೂ ಜಿಲ್ಲಾ ಧಾರ್ಮಿಕ ಪರಿಷತ್ನ ಸದಸ್ಯರಾದಂತಹ ಯೋಗೀಶ್ ಕುಮಾರ್ KS ಮತ್ತು ನಡ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಜುಳಾ ಹಾಗೂ ಧಾರ್ಮಿಕ ಉಪನ್ಯಾಸವನ್ನು ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ನವೀನ್ ಕುಮಾರ್ ಮರಿಕೆಯವರು ಭಾಗವಹಿಸಿ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ನಡೆಸಿಕೊಡಲಿಕ್ಕಿದ್ದಾರೆ. ಹಾಗೂ ಅನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಒಂದು ಜಾತ್ರೋತ್ಸವದ ಸಂದರ್ಭದಲ್ಲಿ ನಡೆಯಲಿಕ್ಕಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ 5 ದಿವಸದಲ್ಲಿ ಸುಮಾರು 20,000 ಜನ ಸೇರುವಂತಹ ಒಂದು ನಮಗೆ ನಿರೀಕ್ಷೆ ಇದೆ. ಖಂಡಿತ ಈ ಮೊದಲು ಕೂಡ ಈ ದೇವಸ್ಥಾನಕ್ಕೆ ಪ್ರತಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಕೂಡ 15,000ರಿಂದ 20,000 ಜನ ಸೇರ್ತಾ ಇದ್ರು. ಈ ವರ್ಷ ಕೂಡ ನಮಗೆ 15,000ರಿಂದ 20,000 ಜನ ಸೇರ್ಬೋದು ಅನ್ನುವಂತಹ ನಿರೀಕ್ಷೆ ಇದೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಲೋಕನಾಥೇಶ್ವರಾಯ ನಮಃ. ತುಳುನಾಡಿನ ಸತ್ಯನಾಪುರದ ಸತ್ಯ ಸಿರಿಗಳ ಮೂಲ ಆಲಾಡೆ ಕ್ಷೇತ್ರ ಇದು. ತುಳುನಾಡಿನಲ್ಲಿ ವಿಶೇಷ ಸ್ಥಾನಮಾನವನ್ನು ಹೊಂದಿರುವಂಥ ಸಿರಿಗಳು, ಕುಮಾರರು ಎಲ್ಲ ತುಳು ಸಂಸ್ಕೃತಿಯ ಒಂದು ಭಾಗವಾಗಿದೆ. ತುಳುನಾಡಿನಲ್ಲಿ ವಿಶೇಷವಾದ ಇತಿಹಾಸವಿರುವಂಥ ಈ ಆಲಾಡೆಗಳಲ್ಲಿ ವಿಜೃಂಭಣೆಯ ಆಚರಣೆ ತುಳುನಾಡಿನ ಉದ್ದಕ್ಕೂ ನಡೆಯುತ್ತೆ. ವಿಶೇಷವಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿರುವಂಥ ಲೋಕನಾಡು ಶ್ರೀ ಲೋಕನಾಥೇಶ್ವರ ದೇವಸ್ಥಾನ ನಿಡ್ಗಲ್, ಇದಕ್ಕೆ ನಮ್ಮ ತಾಲೂಕಿನ ಭಕ್ತಾದಿಗಳನ್ನು ಹೊರತುಪಡಿಸಿ ಇಡೀ ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ, ಕಾಸರಗೋಡು, ಈ ಕಡೆ ಚಿಕ್ಕಮಗಳೂರು, ಬೇರೆ ಬೇರೆ ಕಡೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಭಕ್ತಾದಿಗಳಿಗೆ ವಿಶೇಷವಾದ ವ್ಯವಸ್ಥೆಯನ್ನು ಈ ಬಾರಿಯ ಈ ಸಿರಿ ಜಾತ್ರೆಯಲ್ಲಿ ಮಾಡಲಾಗಿದೆ. ಲೋಕನಾಥೇಶ್ವರ ವಿಶೇಷವಾಗಿ ಜನರನ್ನು ಆಕರ್ಷಣೆ ಮಾಡಿ ಇದೊಂದು ತುಳುವ ಸಂಸ್ಕೃತಿಯ ಆಚರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಏಪ್ರಿಲ್ 11ನೇ ತಾರೀಕು ಮತ್ತು 12ನೇ ತಾರೀಕು ಈ ವಿಜೃಂಭಣೆಯ ಜಾತ್ರೆ ನಡೀಲಿಕ್ಕಿದೆ. ಅಬ್ಬಗ ದಾರಗರ ಇವರ ಚೆನ್ನೆಮಣೆಯ ಆಟ ಇಲ್ಲಿಯ ಅತ್ಯಂತ ವಿಶೇಷವಾದ ಒಂದು ಆಚರಣೆಯಾಗಿದೆ. ನಾಗದರ್ಶನ ಸೇವೆ ಕೂಡ ಇಲ್ಲಿ ನಡೀಲಿಕ್ಕಿದೆ. ಎಲ್ಲ ಇಲ್ಲಿಯ ಭಕ್ತಾದಿಗಳು, ಇಲ್ಲಿಯ ಸಮಿತಿಯವರು ಸೇರಿ ನನ್ನನ್ನು ಈ ಬಾರಿ ಗೌರವಾಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಒಂದಷ್ಟು ವಿಶೇಷವಾಗಿ ಕಾಳಜಿ ತಗೊಂಡು ಕೆಲವು ವ್ಯವಸ್ಥೆಗಳನ್ನು ಇವತ್ತು ಕೂಡ ಎಲ್ಲ ಚರ್ಚೆ ಮಾಡಿ ಅಂತಿಮ ಹಂತದಲ್ಲಿ ಕೆಲವು ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ. ಈ ಬಾರಿ ನೇತ್ರಾವತಿಯ ಈ ಪರಿಸರದಲ್ಲಿ, ನೇತ್ರಾವತಿಯ ತಟದಲ್ಲಿರುವಂಥ ಈ ದೇವಸ್ಥಾನ, ಇಲ್ಲಿ ಜನರು ಹೋಗಿ ಸ್ನಾನ ಮಾಡುವಂಥ ಒಂದು ಪದ್ಧತಿ ಕೂಡ ಇದೆ. ಹೇಗೆ ಮಹಾಕುಂಭ ಮೇಳದಲ್ಲಿ ಹೋಗಿ ಭಕ್ತಾದಿಗಳು ಸ್ನಾನ ಮಾಡಿ ಬರ್ತಾರೋ ಅಲ್ಲಿ ಈ ನೇತ್ರಾವತಿಯ ತೀರದಲ್ಲಿ ಸ್ನಾನ ಮಾಡಿ ಬರ್ತಾರೆ. ಈಗ ಉತ್ತಮವಾದ ಮಳೆ ಆಗಿರೋದ್ರಿಂದ ನೀರಿನ ರಭಸ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ, ನೀರು ಸ್ವಲ್ಪ ಜಾಸ್ತಿ ಆಗಿದೆ. ಅದರಿಂದ ಒಂದಷ್ಟು ಸೇಫ್ಟಿ ಜನರಿಗೆ, ಬರುವಂಥ ಭಕ್ತಾದಿಗಳಿಗೆ ಸೇಫ್ಟಿ ಬೇಕಾಗಿ ಒಂದಷ್ಟು ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿದ್ದೇವೆ. ಅಲ್ಲೆಲ್ಲ ಲೈಟಿಂಗ್ ವ್ಯವಸ್ಥೆಗಳು, ಬರುವಂಥ ಭಕ್ತಾದಿಗಳು ಸ್ನಾನ ಮಾಡಿದ ನಂತರ ಅವರಿಗೆ ಅವರ ಬಟ್ಟೆ ಬದಲಾಯಿಸಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳು, ಇದೆಲ್ಲವನ್ನ ಇಲ್ಲಿಯ ಸಮಿತಿಯವರು ಮಾಡಿದ್ದಾರೆ.
ಬರುವ ಭಕ್ತರ ರೂಪದಲ್ಲಿ ದೇವರು ಬರ್ತಾನೆ ಅಂತ ನಾವು ನಂಬ್ತೇವೆ. ಶಿವ ಕಟ್ಟ ಕಡೆಯ ಭಕ್ತನ ರೂಪದಲ್ಲಿ ಬರ್ತಾನೆ ಅಂತ ನಂಬ್ತೇವೆ. ಆದ್ರಿಂದ ಎಲ್ಲ ಭಕ್ತಾದಿಗಳಿಗೂ ಕೂಡ ವಿಶೇಷವಾದ ವ್ಯವಸ್ಥೆ, ಅವರಿಗೆ ಭೋಜನದ ವ್ಯವಸ್ಥೆ, ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಳ್ಳುವ ವ್ಯವಸ್ಥೆ ಎಲ್ಲವನ್ನ ಮಾಡಿದ್ದಾನೆ. ಶಿವನ ಮುಂದೆ ಯಾರು ದೊಡ್ಡವರು ಅಲ್ಲ, ಯಾರು ಸಣ್ಣವರು ಅಲ್ಲ. ಆದ್ರಿಂದ ಎಲ್ಲರಲ್ಲೂ ನಾವು ಭಕ್ತರನ್ನ, ಆ ಶಿವ ಭಕ್ತರನ್ನ ಕಾಣುವಂತ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ. ಬೆಳ್ತಂಗಡಿಯವರು ವಿಶೇಷವಾಗಿ ಎಲ್ಲ ಭಕ್ತಾಭಿಮಾನಿಗಳು ನಾನು ಕೇಳ್ಕೊಳ್ಳೋದು, ಇದೊಂದು ತುಳುನಾಡಿನಲ್ಲಿ ವಿಶೇಷವಾಗಿ ಆಚರಣೆ ಆಗುವಂಥ ಒಂದು ಕ್ಷೇತ್ರ ಆಗಿರೋದ್ರಿಂದ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಬರಬೇಕಿಲ್ಲಿ. ಈ ಸಿರಿ ಜಾತ್ರೆಯನ್ನ ನೀವು ಕಣ್ತುಂಬ ನೋಡಬೇಕು. ಇಲ್ಲಿ ಆಗ ಎಲ್ಲ ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.